ಈ ಹೆಣ್ಮಕ್ಳಿಗೋಸ್ಕರ ಈ ಸೇಫ್ಟಿ ಐಲ್ಯಾಂಡ್ ಅಂತ ನೆರವು ಕೇಂದ್ರಗಳು, safety island, K S P ಆ್ಯಪ್ನಲ್ಲಿ ವುಮೆನ್ ಸೇಫ್ಟಿ ಬಗ್ಗೆ ಸೇಫ್ ಕನೆಕ್ಟ್ ಏನಿದೆಯೋ ಸೇಫ್ ಕನೆಕ್ಟ್ bangaluru ನಗರ ಪ್ರಜೆಗಳು ಸೇಫಾಗಿ ಇರಲಿಕ್ಕೆ ಸೇಫ್ ಕನೆಕ್ಟ್ ಎಷ್ಟು ಅವಶ್ಯಕತೆ ಇರುತ್ತದೆ. ಸೈಬರ್ ಕ್ರೈಮ್ ಆದಾಗ ಆಗ ಏನೋ ಯಾವ ರೀತಿಯಲ್ಲಿ ಆಗುತ್ತೆ, ಅದಕ್ಕೆ ಹೆಂಗೆ ಪ್ರಿವೆಂಟ್ ಮಾಡ್ಬೋದು, ಆದ ನಂತರ ನಾವು ಹೆಂಗೆ ರಿಯಾಕ್ಟ್ ಮಾಡ್ಬೋದು. ಕಮಿಷನರ್ ಸಾಹೇಬರಿಂದ ಸಬ್ ಇನ್ಸ್ಪೆಕ್ಟರ್ ಲೆವೆಲ್ವರೆಗೆ ಎಲ್ಲ total twelve hundred and four ಹನ್ನೆರಡು ನೂರು ನಾಲ್ಕು ಜನ ಆಫೀಸರ್ಸ್ ಎಲ್ಲ ನಮ್ಮ bangaluru ನಗರದಲ್ಲಿ ಎಲ್ಲ ಸ್ಕೂಲ್ಸ್ ಕಾಲೇಜಸ್ ಎಲ್ಲ ವಿಸಿಟ್ ಮಾಡ್ತಾ ಇದ್ವಿ.
Two point two lakh student cover ಮಾಡಿದೆ.
so ಇದು completely two point five lakh ಸ್ಟೂಡೆಂಟ್ನು cover ಮಾಡ್ತಾ ಇದ್ವಿ. Total eight hundred sta I mean officers ನಾವು ಇವತ್ತು ಇನ್ವಾಲ್ವ್ ಆಗ್ತಾ ಇದ್ವಿ. ಕಮಿಷನರ್ ಸರ್ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ನಾವು ಜಾಯಿಂಟ್ ಕಮಿಷನರ್ಸು, ಡಿಪ್ಟಿ ಕಮಿಷನರ್ಸು, ಅಸಿಸ್ಟೆಂಟ್ ಕಮಿಷನರ್ಸು, ಪೊಲೀಸ್ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಸೇರಿ ಎಂಟುನೂರು ಜನ ಬೇರೆ ಬೇರೆ ಸ್ಕೂಲ್ಗೆ ಹೋಗಿ ಎರಡೂವರೆ ಲಕ್ಷ ಜನ ಸ್ಟೂಡೆಂಟ್ಸ್ ನಾವು ಇವತ್ತು ಇಂಟ್ರ್ಯಾಕ್ಟ್ ಮಾಡಿದ್ದೀವಿ. ಇದರಲ್ಲಿ ಮೇನ್ ಪರ್ಪಸ್ ಏನಂದರೆ ಈ ವುಮೆನ್ ಸೇಫ್ಟಿ, ವುಮೆನ್ ಆ್ಯಂಡ್ ಚಿಲ್ಡ್ರನ್ದು ಸೇಫ್ಟಿ ಇನಿಷಿಯೇಟಿವ್ಸ್ ಏನೇನು ತಗೊಳ್ತಾ ಇದ್ವಿ bangaluru ನಗರದಲ್ಲಿ, ಏನೇನು ತಗೊಳ್ಬೇಕು ಅಂತ ಅವರಿಗೆ ನಾವು ಅರಿವು ಮೂಡಿಸುವ ಕಾರ್ಯಕ್ರಮ ಇದು.
K S P
ಜೊತೆಯಲ್ಲಿ traffic related issues, traffic, traffic awareness, ಅದ್ರ ಬಗ್ಗೆ traffic ಹೆಂಗೆ ಪಾಲನೆ ಮಾಡಬೇಕು ಅಂತ.
K S P app downloads
ಅದು ಕೆ ಎಸ್ ಪಿ ಆ್ಯಪ್ನಲ್ಲಿ ವುಮೆನ್ ಸೇಫ್ಟಿ ಬಗ್ಗೆ ಸೇಫ್ ಕನೆಕ್ಟ್ ಏನಿದೆಯೋ ಸೇಫ್ ಕನೆಕ್ಟ್ಗೆ ಹೆಂಗೆ ಕನೆಕ್ಟ್ ಆಗಬೇಕಂತ ಎರಡು ಸ್ಮಾಲ್ ಒಂದೊಂದು ನಿಮಿಷದ ವೀಡಿಯೋಸನ್ನು ತೋರಿಸಿದ್ದೇವೆ. ಸೊ ಸೇಫಾಗಿ ಇರಲಿಕ್ಕೆ bangaluru ನಗರ ಪ್ರಜೆಗಳು ಸೇಫಾಗಿ ಇರಲಿಕ್ಕೆ ಸೇಫ್ ಕನೆಕ್ಟ್ ಎಷ್ಟು ಅವಶ್ಯಕತೆ ಇರುತ್ತದೆ. ಮತ್ತು ಈ ಹೆಣ್ಮಕ್ಳಿಗೋಸ್ಕರ ಈ ಸೇಫ್ಟಿ ಐಲ್ಯಾಂಡ್ ಅಂತ ನೆರವು ಕೇಂದ್ರಗಳು, ಸೇಫ್ಟಿ ಐಲ್ಯಾಂಡು ಎಷ್ಟಿದ್ದಾವೆ, ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ರಾಣಿ ಚೆನ್ನಮ್ಮ ಪಡೆ ಬಗ್ಗೆ ನಾವು ಹೇಳಿದ್ದೇವೆ.
ಮತ್ತು ಚೆನ್ನಮ್ಮನ ಪಡೆ,
ಮತ್ತು ಅದೇ ರೀತಿಯಲ್ಲಿ ಸೈಬರ್ ಕ್ರೈಮ್ ಬಗ್ಗೆ, ಸೈಬರ್ ಕ್ರೈಮ್ ಆದಾಗ ಆಗ ಏನೋ ಯಾವ ರೀತಿಯಲ್ಲಿ ಆಗುತ್ತೆ, ಅದಕ್ಕೆ ಹೆಂಗೆ ಪ್ರಿವೆಂಟ್ ಮಾಡ್ಬೋದು, ಆದ ನಂತರ ನಾವು ಹೆಂಗೆ ರಿಯಾಕ್ಟ್ ಮಾಡ್ಬೋದು, ಲೈಕ್ ಇದು helpline number one nine three zero ಹೆಂಗೆ ಬಳಸಬೇಕಂತ ಅದು.
ಡ್ರಗ್ಸ್
ಮತ್ತು ಡ್ರಗ್ಸ್ ಬಗ್ಗೆ, ಡ್ರಗ್ಸಿಂದ ಆಗುವ ಏನೋ ಡಿಸಡ್ವಾಂಟೇಜ್ ಪ್ರಾಬ್ಲಮ್ಸ್ ಏನಿದೆ ಅದು ಮಾ ಹೇಳಿ, ಅದು ಯಾವ ರೀತಿಯಲ್ಲಿ ಕಾಲೇಜ್ಗಳಲ್ಲಿ ಹೋಗಿ ಸ್ಪ್ರೆಡ್ ಆಗುತ್ತೆ, ಕಾಲೇಜ್ ಸುತ್ತಮುತ್ತ ಏರಿಯಾಗಳಲ್ಲಿ ಯಾವ ರೀತಿಯಲ್ಲಿ ಇದು ಮಾಡ್ತಾರೆ, ಅದ್ಮೇಲೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಯಾವ ರೀತಿಯಲ್ಲಿ ಇನ್ಫಾರ್ಮೇಷನು ಎನಾನಿಮಿಟಿ ಅಂತ ಹೇಳಿದ್ರೆ ಯಾರಿಗೆ I mean ಗೋಪ್ಯವಾಗಿ ಹೆಂಗೆ ಇನ್ಫಾರ್ಮೇಷನ್ ಕೊಡಬೇಕಂತ ಅದು ಆ್ಯಪ್.
ಒನ್ ಒನ್ ಟೂ ಬಗ್ಗೆ ಮಾಡಿದೆ sir.
ಸೊ ನಮ್ಮ ಈ ಆ್ಯಪ್ಸ್ ಏನೇನಿದಾವೆ, ಆ್ಯಪ್ಸ್ ಮೂರು ಆ್ಯಪ್ಸ್, ಬ್ಯಾಂಗ್ಳೂರ್ ಟ್ರಾಫಿಕ್ ಆ್ಯಪ್ ಒಂದು, ಡ್ರಗ್ ಫ್ರೀ karnataka ದ ಒಂದು ಆ್ಯಪ್, ಮತ್ತು ನಮ್ಮದು karnataka ಸ್ಟೇಟ್ ಪೊಲೀಸ್ದು ಆ್ಯಪ್ ಏನಿದೆ ಸೇಫ್ ಕನೆಕ್ಟ್ ಅದು ಬಗ್ಗೆ, ಮತ್ತು ಒನ್ ಒನ್ ಟು ಹೆಂಗೆ ಕೆಲಸ ಮಾಡುತ್ತೆ, ನಮ್ಮ ಕಮಾಂಡ್ ಸೆಂಟರ್ ಹೆಂಗೆ ಕೆಲಸ ಮಾಡುತ್ತೆ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಹೆಂಗೆ ಕೆಲಸ ಮಾಡುತ್ತೆ ಅಂತ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ.
ಒನ್ ಒನ್ ಟೂ ಬಗ್ಗೆ sir. One one two ಬಗ್ಗೆ ಸರ್.
ಸೊ ಬೇರೆ ಸ್ಕೂಲ್ಗಳಲ್ಲಿ, ಸಣ್ಣ ಪುಟ್ಟ ಸ್ಮಾಲ್ ಸ್ಕೂಲ್ಗಳಲ್ಲಿ ಏನಂದರೆ ಪೋಕ್ಸೋ ಕಾಯ್ದೆ ಬಗ್ಗೆನೂ ಅಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ, ಪೋಕ್ಸೋ ಹೆಂಗೆ ಆಗುತ್ತೆ. ಮತ್ತು ಈ ಸ್ಕೂಲಲ್ಲಿ ಎಸ್ಪೆಷಲಿ ಏಜ್ ಫಿಫ್ ಫೋರ್ಟೀನ್ ಫಿಫ್ಟೀನ್ ಇಯರ್ಸಿಂದ ಏಯ್ಟೀನ್ವರೆಗೆ ಈ ಬಯಾಲಜಿಕಲ್ ಚೇಂಜಸ್ ಆಗೋದ್ರಿಂದ ಮೈಂಡ್ ಮೇಲೆ ಹೆಂಗೆ ಬೀರುತ್ತದೆ, ಅವು ಹೆಂಗೆ ಅಟ್ರ್ಯಾಕ್ಟ್ ಆಗ್ತಾರೆ, ಅವರು ಅವರು ಆ ಮೇನ್ ಟಾರ್ಗೆಟ್ ಗ್ರೂಪಲ್ಲಿ ಇರ್ತಾರೆ ಈ ಡ್ರಗ್ಸ್ಗಿಂತ ಅಂತ ಇದಕ್ಕೆ ಅದು ಯಾವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ಕೋಬೇಕು.